ನಾವಿದನ್ನೆಲ್ಲ ನೋಡಿದೀವಿ. ಯಾವ ಒಂದು ರಾಜಪ್ರಭುತ್ವ ಇತ್ತೋ ಆ ರಾಜಪ್ರಭುತ್ವದಲ್ಲಿ ಮಂತ್ರಿಯೋ ಮಹಾಮಂತ್ರಿಯೋ ಅಥವಾ ರಾಜಗುರು ಆಗಿದ್ದಂಥವರು ಕೇವಲ ಬ್ರಾಹ್ಮಣರು. ಅದು ಅವರ ಹಿಡಿತದಲ್ಲೇ ಎಲ್ಲ ಆಡಳಿತ ನಡೀತಾ ಇತ್ತು.
ಇನ್ನು ಎರಡನೇದಾಗಿ ಪೇಜಾವರ ಶ್ರೀಗಳು ಪೇಜಾವರ ಶ್ರೀಗಳು ಅವರು ಭಾರತದ ಸಂವಿಧಾನದ ನಾಲ್ಕು ಗಾಲಿಗಳು ಯಾವಂದ್ರ ಬುದ್ಧ ತಂದೆಯ ಬುದ್ಧ ದೇವನ ಶಾಂತಿ, ಬಸವ ತಂದೆಯ ಸಮಾನತೆ, ರಾಷ್ಟ್ರಪಿತ ಗಾಂಧೀಜಿಯ ಅಹಿಂಸೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಸಾಮಾಜಿಕ ನ್ಯಾಯ. ಇದನ್ನು ಒಳಗೊಂಡಂತದ್ದು ನಮ್ಮ ಭಾರತೀಯ ಸಂವಿಧಾನ. ತಮಗೆ ಮತ್ತು ತಮ್ಮ ಕುಲಕ್ಕೆ ಈ ನಾಲ್ಕು, ಈ ಮೇಲಿನ ನಾಲ್ಕು ಬೇಕಾಗಿಲ್ಲ ಪೇಜಾವರ ಶ್ರೀಗಳಿಗೆ. ತಾವು ಜಾತಿವಾದಿಗಳು ಇದ್ದೀರಿ, ತಾವು ಮನುವಾದಿಗಳು ಇದ್ದೀರಿ, ತಾವು ಜಡವಾದಿಗಳು ಇದ್ದೀರಿ, ತಾವು ಮೌಢ್ಯವಾದಿಗಳು ಇದ್ದೀರಿ, ತಾವು ಅಸಮಾನತಾವಾದಿಗಳು ಇದ್ದೀರಿ.
ಒನ್ಸ್ ಅಗೈನ್ ಮತ್ತೆ ಅದೇ ರೀತಿಯ ಒಂದು ಸಂವಿಧಾನ ಈ ದೇಶಕ್ಕೆ ಬೇಕು. ಆ ಸಂವಿಧಾನ ಅಂದರೆ ಮನುಸ್ಮೃತಿ. ಮನುಸ್ಮೃತಿಯ ಜಾತಿ ಮತ ಭೇದದ ಆಧಾರದ ಮೇಲೆ ಶ್ರೇಷ್ಠ ಕನಿಷ್ಠ ಸ್ಪರ್ಶ ಅಸ್ಪೃಶ್ಯ ಅನ್ನುವಂತಹ ಈ ವಿಚಾರವನ್ನು ಇಟ್ಕೊಂಡು ಈ ದೇಶದಲ್ಲಿ ಆಡಳಿತವನ್ನು ನಡೆಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಸಂಘಟನೆ ಭಾರೀ ದೊಡ್ಡ ಶಕ್ತಿಯಾಗಿ ಬೆಳೀತಾ ಇದೆ.
ತಮಗೆ ಲಿಂಗಾಯತರೂ ಬೇಡ, ತಮಗೆ ದಲಿತರೂ ಬೇಡ, ತಮಗೆ ಮುಸ್ಲಿಮರೂ ಬೇಡ, ತಮಗೆ ಕ್ರಿಶ್ಚಿಯನ್ನರೂ ಬೇಡ, ತಮಗೆ ಸಿಖ್ಖರು ಬೇಡ, ಬೌದ್ಧರು ಬೇಡ, ಪಾರ್ಸಿಗಳು ಬೇಡ, ಯಾ ಕೊನೆಗೆ ತಮಗೆ ಹಿಂದೂಗಳು ಸಹಿತ ಬೇಡ. ಯಾಕೆ ಈ ಮಾತು ಒತ್ತಿ ಹೇಳಕತ್ತೀನಿ ಅಂದ್ರ ಆ ಪೇಜಾವರ ಶ್ರೀಗಳು ಮುಂದಿನ ಶ್ರೀಗಳು ಹೇಳ್ಬಿಟ್ಟಾರ, ನಾವು ಹಿಂದೂಗಳಲ್ಲ ಅಂತ ಹೇಳ್ಬಿಟ್ಟಾರ. ಅವ್ರನ್ನ ಕಟ್ಕೊಂಡು ಏನು ನೀವು ಹಿಂದೂ ಭಾರತದಲ್ಲಿರುವ ಹಿಂದೂಗಳ ಹಿಂದೂಗಳ ನಂತರ ಏನು ಅವ್ರನ್ನ ತಗೊಂಡು ಏನು ಬೆಂಕಿ ಹಚ್ತೀರಿ? ಅದಕ್ಕೆ ಏಕೆಂದರೆ ತಾವು ಈ ಭಾರತ ಭೂಮಿಯವರೇ ಅಲ್ಲ. ಯಾಕಂದ್ರೆ ಇವ್ರನ್ನ ಯಾರು ನೀವು ಒಪ್ಕೊಳಕತ್ತೀರಪ್ಪ ಅಲ್ಲ ಮುಂದ ನೀವು ಈ ಭಾರತ ಭೂಮಿಯವರೇ ಅಲ್ಲ. ತಾವು ಮಧ್ಯ ಏಷ್ಯಾದಿಂದ ದನ ಕಾಯುತ್ತಾ ಭಾರತಕ್ಕೆ ಬಂದವರು. ಆ ದನ ಕಾಯುವವರು ತಾವಾಗಿದ್ದೀರಿ. ಅತಿಥಿ ದೇವೋಭವ ಎಂದು ಸ್ಥಳ ಆಶ್ರಯವನ್ನು ಕೊಟ್ಟವರಿಗೆ ತುಳಿದು ನಮ್ಮ ತಲೆಯ ಮೇಲೆ ಕಾಲು ಇಡುತ್ತಿದ್ದೀರಿ. ನಮಗೆ ನಮ್ಮ ಅಂಬೇಡ್ಕರ್ ನೀಡಿದ ಸಂವಿಧಾನದ ಅಡಿಯಲ್ಲಿ ನಾವು ಸುಖವಾಗಿ ಇದ್ದೇವೆ. ತಮಗೆ ಭಾರತದ ಸಂವಿಧಾನ ಸರಿ ಕಾಣುತ್ತಿಲ್ಲ ಎಂದರೆ ತಾವು ಭಾರತವನ್ನು ತೊರೆಯಿರಿ. ಆದಷ್ಟು ಬೇಗ ತಾವು ತಾವು ತಮ್ಮ ಶಿಷ್ಯರನ್ನು ತಮ್ಮ ಬಳಗವನ್ನು ಕರೆದುಕೊಂಡು ಪೇಜಾವರ ಶ್ರೀಗಳು ಭಾರತವನ್ನು ಬಿಟ್ಟು ತೊಲಗಿ ಹೋಗಲಿ. ಎಲ್ಲಿಂದಲೋ ಎಲ್ಲಿಂದ ಬಂದಿರೋ ಬೇಕಿದ್ದರೆ ಅಲ್ಲಿಗೆ ಹೋಗಿರಿ, ಇಲ್ಲ ಇಲ್ಲವಾದರೆ ಇಲ್ಲಿಯೇ ಭಾರತದಲ್ಲಿ ಇರುವ ಇಚ್ಛೆ ಇದ್ದರೆ ನಮ್ಮೆಲ್ಲರೊಂದಿಗೆ ಹೊಂದಿಕೊಂಡು ಅಂಬೇಡ್ಕರ್ ತಂದೆಗಳು ನೀಡಿದ ಸಂವಿಧಾನವನ್ನು ಒಪ್ಪಿಕೊಂಡು ಬದುಕಿರಿ.
ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಯಾವ ಹಿಂದುತ್ವವೂ ಇಲ್ಲ, ಒಂದು ಹಿಂದೂ ಒಂದು ಬಂಧು ಅನ್ನುವಂಥ ಯಾವ ಲೆಕ್ಕಾಚಾರವೂ RSSನವರಲ್ಲಿಲ್ಲ. ಅವರಲ್ಲಿ ಇರುವುದು ಕೇವಲ ಒನ್ ಪಾಯಿಂಟ್ ಪ್ರೋಗ್ರಾಮ್. ಅದು ಮೇಲ್ವರ್ಗದ ಜನರಲ್ಲಿ ಕೈಯಲ್ಲಿ ಅಧಿಕಾರ ಇರಬೇಕು.
ಇದನ್ನೆಲ್ಲ ಗಮನಿಸಿದ ಅಪ್ಪ ಬಸವಣ್ಣನವರು ನಮಗೆಲ್ಲ ಒಂಬತ್ತು ನೂರು ವರ್ಷಗಳ ಹಿಂದೆಯೇ ಹೇಳಿದ್ದಾರೆ. ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಗೌತಮ ಮುನಿಗೆ ಗೋವಧೆಯಾಯಿತು. ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಬಲಿಗೆ ಬಂಧನವಾಯಿತು. ಬ್ರಾಹ್ಮಣನೇ ನಂ ದೈವವೆಂದು ನಂಬಿದ ಕಾರಣ ಕರ್ಣನ ಕವಚ ಹೋಯಿತು. ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ.
ಆ ಶಕ್ತಿ ಅದರ ಹಿಂದೆ ಇರುವಂತಹ ಹಿಡನ್ ಅಜೆಂಡವೇ ಅಧಿಕಾರ. ಅದಕ್ಕೋಸ್ಕರವೇ RSSನ ಪ್ರಮುಖರು ಯಾರನ್ನ ಯಾವಾಗ ಬೇಕಾದರೂ ಬಳಸಿ ಬಿಸಾಕ್ತಾರೆ. ಇಂತಹ ಬಳಸಿ ಬಿಸಾಗುವ ಕೆಲಸಕ್ಕೆ ಬಾರದ ವಸ್ತುಗಳಂತೆ ನಾವು ಆಗೋದು ಬೇಡ. ಜಾಗೃತರಾಗೋಣ, ಎಚ್ಚೆತ್ಕೊಳ್ಳೋಣ. bjp ಪಾಠ ಕಲಿಸಿ ಅವರನ್ನ ಮೂಲೆಗೆ ಬಿಸಾಕಬೇಕಾದಂಥ ಅವಶ್ಯಕತೆ ಇದೆ.